ನ್ಯೂ ಫುಡಿನ ಆಸರೆ ಬಗ್ಗೆ ಕೇಳಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ?
ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಮಸ್ಕಾರ. ತುಂಬಾ ಖುಷಿ ಅನಿಸ್ತಾ ಇದೆ ಈ ಕಾರ್ಯಕ್ರಮಕ್ಕೆ ಬಂದು. ಆಸರೆ ಬಗ್ಗೆ ತುಂಬಾ ನಾನು ಕೇಳಿದ್ದೀನಿ. ಅವತ್ತು ಆಕ್ಚುಲಿ ಮನೆಗೆ ಫಸ್ಟ್ ಟೈಮ್ ಇನ್ವಿಟೇಷನ್ ಮಟನ್ ಬಿರಿಯಾನಿ ಜೊತೆ ಬಂತು. ಸೊ ಅದು ಟೇಸ್ಟ್ ಮಾಡಿದೀನಿ, ತುಂಬಾ ತುಂಬಾ ಚೆನ್ನಾಗಿದೆ ಊಟ. ಆ್ಯಂಡ್ ಒಂದಿನ ಡೆಫಿನೆಟ್ಲಿ ಊಟದ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನಾವು ಬರ್ತೀವಿ ಇಲ್ಲಿ ಊಟ ತಿನ್ನೋಕ್ಕೆ. So congratulations, sir. I wish you all the very very best.
Super. Madam, ನೀವೇ ದಯಮಾಡಿ ವೇದಿಕೆಗೆ ಬರ್ಬೇಕು. ಸೊ ಕನಸಿನ ರಾಣಿ ಫ್ಯಾನ್ಸ್. ಸೂಪರ್. ಮ್ಯಾಮ್, ಸರ್ ಹೇಳ್ತಿದ್ರು ನೀವು ಕಾಲಿಟ್ಟ ಕಡೆ ಎಲ್ಲ ಚಿನ್ನ ಹೊನ್ನು ಅಂತ.
ಎಲ್ಲರಿಗೂ ನಮಸ್ಕಾರ. ತುಂಬಾ ತುಂಬಾ ಸಂತೋಷ ಆಗ್ತಾ ಇದೆ. ಫಸ್ಟ್ ನಾನು ಗೋವಿಂದರಾಜ್ ಅವ್ರಿಗೆ, ಲಕ್ಷ್ಮಮ್ಮಗೆ, ನಾನು ಅವ್ರ ಮನೆ ಹುಡುಗಿ. ಸೊ ನಾನು ಅವ್ರಿಗೆ ಅದೃಷ್ಟ, ಅವ್ರು ನನ್ಗೆ ಅದೃಷ್ಟ. ಸೊ ಈಕ್ವಲಿ ಶೇರ್ ಮಾಡ್ತೀವಿ ಸರ್. ಹಾಗೆ ಆಸರೆಯಿಂದ ಅವರು ನಾನು ಫಸ್ಟ್ ಟೈಮ್ ಲೈಫಲ್ಲಿ ಎಲ್ಲೂ ಇನ್ವಿಟೇಷನ್ ತಗೊಂಡ್ಬಂದ್ರೆ, ನಮ್ಮ ಮಗಳು ಹೇಳ್ದಂಗೆ ಅವರು ತಾಲಿ ತರ ಒಂದು ಆಸರೆ ಮಟನ್ ಬಿರಿಯಾನಿ, ಮಟನ್ ಪೆಪ್ಪರ್ ಮಟನ್ ಎಲ್ಲ ಎಷ್ಟೊಂದು ತಂದಿದ್ದಾರೆ ಅಂದ್ರೆ, I was shocked. This is one different invitation ತರ ಇತ್ತು. ಅವತ್ತು ನೈಟ್ ನಾನು, ನನ್ನ ಮಗಳು, ಮಗ ಎಲ್ಲ ತಿಂದ್ಬಿಟ್ಟು, ಏನಪ್ಪ ಹಿಂಗಿದೆ ಇನ್ನು ನಾವು ಇದಕ್ಕೆ ಇನ್ನು ಆಸರೆಗೆ ನಾವು totally we are going to be this thing. So will become one of your family, sir. Every day ಊಟ. <laughs> ಸೊ ತುಂಬಾ ಖುಷಿ ಅನ್ಸುತ್ತೆ. ಈ ಆಸರೆ 32 ವರ್ಷ ಅಲ್ಲ, 100,000 ವರ್ಷ ದೊಡ್ಡ ಸಕ್ಸಸ್ ಆಗ್ಬೇಕು. ಈ ಬ್ಯಾಂಕ್ವೆಟ್ ಅಲ್ಲಿ ಎವ್ರಿ ಡೇ ಡೇಟ್ ಇಲ್ದಂಗೆ ಬಿಸಿ ಇರಬೇಕು. ತುಂಬಾ ಖುಷಿ ಆಗ ಅವ್ರು ಹೇಳ್ದಂಗೆ ದಯವಿಟ್ಟು ಗಾಡ್ ನಾನು ಅದೃಷ್ಟವಂತ ಆಗ್ಬೇಕು. ಆ ಮಾತು ಹೇಳಿ ನಿಜವಾಗ್ಲೂ ಆಗ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅಂಡ್ ಇವನ್ ಗುರುಕಿರಣ್ ಜಿ, ಸರಿಗಮ ವಿಜಯ್ ಅಂಡ್ ಗೌಡ್ರು ಎಲ್ರಿಗೂ I am so so thankful. ಈ ಮುಖ್ಯವಾಗಿ ನಾನು ಹೇಳ್ಬೇಕು ಅಂದ್ರೆ ಮುನ್ರಾಜ್ ಅವ್ರಿಗೆ, because ಅವರು ಇಷ್ಟು ವರ್ಷ ನನಗೆ ಎಷ್ಟು ಚೆನ್ನಾಗಿ ಪರಿಚಯ ಅಂದ್ರೆ, ಅವರು ಸೋಮಶೇಖರ್ ಅವರೇ ನನ್ನ ಒಂದು ಆಕ್ಷನ್ ಕ್ವೀನ್ ಅಂತ ಸ್ಟಾರ್ಟ್ ಮಾಡಿದ್ದೆ ಅವರಿಂದ, ಅವ್ರ ಬ್ಯಾನರಿಂದ ಎಸ್ ಪಿ ಭಾರ್ಗವಿ, ಆಮೇಲೆ ಪ್ರತಾಪ್, ಇಷ್ಟೆಲ್ಲ ಪಿಕ್ಚರ್ಸ್ ನಾವು ಮಾಡಿದ್ವಿ. ಸೊ ಅಂತ ಮುನಿರಾಜ್ ಅವರು ಬಂದು ಕಣ್ ಫೋನಲ್ಲಿ ಹೇಳಿದ್ರು, ಅಮ್ಮ ಹಿಂಗಿದೆ ಅಂತ. ತಪ್ಪು ತಿಳ್ಕೊಬೇಡಿ, ನಾನು ಕೂಲಿಂಗ್ ಗ್ಲಾಸ್ ಹಾಕೊಂಡಿಲ್ಲ ಅಂತ. ಆಕ್ಚುಲಿ ನನ್ನ ಕಣ್ಣಿಗೆ ಏಟ್ ಬಿದ್ದಿದೆ. I got stitches over. So ಇನ್ನೂ ಆ ಬ್ಲ್ಯಾಕ್ನೆಸ್ ಹೋಗಿಲ್ಲ. ಹಂಗೆ ಹೇಳಿದ್ಕೆ ಅವ್ರು, ಅಮ್ಮ ನೀವು ಬರಲೇಬೇಕು, ಕೂಲಿಂಗ್ ಗ್ಲಾಸ್ ಹಾಕೊಂಡಾದ್ರೂ ಬರ್ಲಿ, ಪರವಾಗಿಲ್ಲ ಅಂತ. ಸೊ ಅದಕ್ಕೆ ಗ್ಲಾಸಸ್ ಹಾಕೊಂಡು ಬಂದಿದ್ದೀವಿ. Sorry, because it's not for show, this is only because of I got hurt on my eye. ಈಗ and thank you, thank you so much for inviting me for this beautiful, and congratulations to Pradeep Gowda ಅವ್ರಿಗೆ, ನಿಮ್ಮ ಫ್ಯಾಮಿಲಿಗೆ ಎಲ್ಲ ಒಳ್ಳೇದಾಗಲಿ, ದೊಡ್ಡ ಸಕ್ಸಸ್ ಆಗಲಿ.